ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪಾಠ ಆಧಾರಿತ ಮೌಲ್ಯಾಂಕನ LBA 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಸೆಕೆಂಡ್ ಸೆಮ್ನ ಎಲ್ಲ ಪಾಠಗಳ ಒಂದು PDFಅನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ನಮ್ಮ ಕಡೆ PDFಗಳು ಬೇಕು ಅನ್ನೋರು LBAದು 9964050759ಗೆ WhatsAppಲ್ಲಿ ಮೆಸೇಜ್ ಮಾಡೋದರ ಮೂಲಕ ಅವುಗಳನ್ನು ಪಡ್ಕೊಳ್ಬೋದು. ಸೊ ಸದ್ಯಕ್ಕೆ ನಮ್ಮ ಕಡೆ ಕನ್ನಡ ರೆಡಿ ಇದೆ, ಓಕೆ, SS ready ಇದೆ, ಆಮೇಲೆ ಇಂಗ್ಲೀಷ್ ರೆಡಿ ಇದೆ, ಆಮೇಲೆ ಹಿಂದಿ ರೆಡಿ ಇದೆ. It means 4 ಸಬ್ಜೆಕ್ಟಲ್ಲಿ LBAಗಳು ಸಿಗ್ತವೆ. ಸೊ ಯಾರಿಗೆ ಬೇಕು ಅನ್ನೋರು WhatsAppಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಈ PDFಗಳನ್ನು ಪರ್ಚೇಸ್ ಮಾಡ್ಬೋದು. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಒಂದು ಪಾಠದ ಡೀಟೇಲ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆನ ತೋರಿಸ್ತೀನಿ. 3 ಪಾಠಗಳಿಗೆ ಒಂದು LBAಗಳನ್ನು ಮಾಡಿದ್ದೀವಿ. ಸೊ ಇಂಟ್ರೆಸ್ಟೆಡ್ ಇದ್ದವರು ಮೆಸೇಜನ್ನು ಮಾಡಬಹುದು. ತರಗತಿ 8 ವಿಷಯ ಸಮಾಜ ವಿಜ್ಞಾನ 3 ಅಧ್ಯಾಯ ತೆಗೆದುಕೊಂಡಿದ್ದು 16 ಮೌರ್ಯರು ಮತ್ತು ಕುಶಾನರು, 17 ಗುಪ್ತರು ಮತ್ತು ವರ್ಧನರು, 22 ಪ್ರಜಾಪ್ರಭುತ್ವ. ಈ ಪಾಠಗಳಿಗೆ ಹೊಂದಾಣಿಕೆ ಆಗ್ತಕ್ಕಂಥ ಮರುಸಿಂಚನ ಘಟಕ ಇದ್ದಾವೆ. ಮೌರ್ಯರು ಮತ್ತು ಕುಶಾನರು 1, ಮೌರ್ಯರು ಮತ್ತು ಕುಶಾನರು 2, ಗುಪ್ತರು ಮತ್ತು ವರ್ಧನರು, ಚುನಾವಣಾ ಪ್ರಕ್ರಿಯೆ. ಸೊ ಇದು ಯಾವ ಎಕ್ಸಾಮ್ ಡೇಟ್ ಅಲ್ಲ, ಅಲ್ಲಿ ಎಕ್ಸಾಮ್ ಡೇಟನ್ನು ಮೆನ್ಷನ್ ಮಾಡಿದರೆ ಸಾಕು. ಇನ್ನು ಪ್ರಶ್ನೆ ಪತ್ರಿಕೆ ವಿನ್ಯಾಸವನ್ನು ಸಹಿತ ಕೊಟ್ಟಿದ್ದೀವಿ. ಸ್ಮರಣೆಗೆ 6 ಅಂಕ ಇದೆ, ಗ್ರಹಿಕೆಗೆ 6 ಇದ್ದಾವೆ, ಅನ್ವಯಕ್ಕೆ 8 ಇದ್ದಾವೆ, ಒಟ್ಟಾರೆ 20. ಇನ್ನು ಪ್ರಶ್ನಾನುಸಾರ ಅಂಕ ಹಂಚಿಕೆಗಳಲ್ಲಿ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರದ್ದು 11 ಅಂಕ, ಕಿರು ಉತ್ತರದ್ದು 6 ಅಂಕ, ದೀರ್ಘ ಉತ್ತರದ್ದು 3 ಅಂಕ, ಟೋಟಲಿ 20 ಮಾರ್ಕ್. ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸುಲಭ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಟೋಟಲಿ 20 ಮಾರ್ಕ್. ಇನ್ನು ಪಾಠವಾರು ಅಂಕ ಹಂಚಿಕೆಗಳನ್ನು ಕೂಡ ಕೊಟ್ಟಿದ್ದೀವಿ. ಅಂದರೆ ಯಾವ ಪಾಠದಲ್ಲಿ ನಾವು ಎಷ್ಟೆಷ್ಟು ಅಂಕಗಳ ವೇಟೇಜನ್ನು ತೆಗೆದುಕೊಂಡಿದ್ದೀವಿ ಅಂತ. ಸೊ ಮೌರ್ಯರು ಮತ್ತು ಕುಶಾನರು ಪಾಠದಿಂದ 6 ಅಂಕ ಇದೆ, ಗುಪ್ತರು ಮತ್ತು ವರ್ಧನರು ಪಾಠದಿಂದ 7 ಅಂಕ ಇದೆ, ಪ್ರಜಾಪ್ರಭುತ್ವದಿಂದ 4 ಅಂಕ ಇದೆ. ಓಕೆ, ಸೊ ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಿ ಅಂತಂದರೆ ಸೆಟ್ ಮಾಡಿ ನಿಮಗೆ ಇಟ್ಟಿರ್ತಕ್ಕಂಥದ್ದು. ಸೊ ಇದು ಟೋಟಲಿ 20 ಮಾರ್ಕ್ನಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಇತ್ತು. ಇನ್ನು ಇದೇ ಥರನಾಗಿರ್ತಕ್ಕಂಥ ವೇಟೇಜ್ಗೆ ನೋಡಿದ್ರೆ ಕ್ವಶನ್ ಪೇಪರ್ ಇತ್ತದು. ಸೊ ಕ್ವಶನ್ ಪೇಪರ್ ಪೇಜಲ್ಲಿ ನಾನೇ ತೋರಿಸಲ್ಲ, ಡೈರೆಕ್ಟ್ ಕೀ ಆನ್ಸರ್ ಪೇಜ್ಗೆ ಬರ್ತೀನಿ. ಮಾದರಿ ಉತ್ತರಗಳ ಪತ್ರಿಕೆ. ಎಸ್, ಸೊ ಇಲ್ಲಿ ಫಸ್ಟ್ ಒಂದೇ ವಾಕ್ಯದಲ್ಲಿ ಉತ್ತರನ ಬರಲಿಕ್ಕೆ 6 ಪ್ರಶ್ನೆಗಳನ್ನೇ ಕೇಳಿದರು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, 6 ಪ್ರಶ್ನೆ 6 ಅಂಕ ಬರ್ತದೆ. ಅಶೋಕನ ಶಿಲಾಶಾಸನಗಳ ಭಾಷೆ ಕೇಳಿದರು, ಪ್ರಾಕೃತ. ಗುಜರಾತಿನ ಜುನಾಗಢದ ಬಳಿ ಸುದರ್ಶನ ಸರೋವರ ಕಟ್ಟೆಯನ್ನು ಕೆರೆಯನ್ನು ಕಟ್ಟಿಸಿದವರು ಯಾರು ಅಂತ ಕೇಳಿದರು, ಆಣೆಕಟ್ಟು. So the right answer is Pushyagupta. ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟ ಚೀನಾ ಯಾತ್ರಿಕೆ ಕೇಳಿದರು, ಪಾಹಿಯಾನ. ಇನ್ನು ಹರ್ಷವರ್ಧನ ಆಳ್ವಿಕೆಯ ಆಸ್ಥಾನದಲ್ಲಿದ್ದ ಇಬ್ಬರು ಪ್ರಸಿದ್ಧ ಕವಿಗಳು ಪುಷ್ಯಭೂತಿ ಮತ್ತು ಬಾನ. ಇನ್ನು ಪ್ರಜಾಪ್ರಭುತ್ವ ಒಂದು ಜೀವನ ವಿಧಾನವೂ ಆಗಿದೆ ಅಂತ ಹೇಳಿದವರು ಹರ್ಮನ್ ಫೈನರ್. ಡೆಮಾಕ್ರಸಿ ಗ್ರೀಕ್ ಭಾಷೆ ಯಾವ ಪದದಿಂದ ಬಂದಿದೆ? ಡೆಮಾಸ್ ಮತ್ತು ಕ್ರೇಷಿಯಾ ಅಂತ ಬರೆದ್ರೆ ಸಾಕು. ಇಷ್ಟು 1 ಮಾರ್ಕ್ದು 6 ಪ್ರಶ್ನೆಗಳನ್ನು ನಾವು ಹಾಕಿದ್ದೀವಿ. ಇನ್ನು ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂತಂದರೆ 2 ಮಾರ್ಕ್ಸ್ ಕ್ವಶನ್ ಇದ್ದಾವೆ. ಅಲ್ಲಿ 3 ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕಿತ್ತು. ಮೌರ್ಯರ ಇತಿಹಾಸ ತಿಳಿಸುವ ಆಕರ ಗ್ರಂಥ ಕೇಳಿದರು. ಮೆಗಸ್ತಾನಿಸನ ಇಂಡಿಕಾ, ಕೌಟಿಲ್ಯನ ಅರ್ಥಶಾಸ್ತ್ರ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಅಶೋಕನ ಶಿಲಾಶಾಸನ, ಸ್ತಂಭ ಮತ್ತು ಸ್ತೂಪಗಳು ಅನ್ನೋದು ಸರಿಯಾದ ಉತ್ತರವನ್ನು ಕೊಡಬೇಕು. ಇನ್ನು ಗುಪ್ತರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳಂತ ಕೇಳಿದ್ರು. ಹೂಣರ ದಾಳಿ ಬರ್ತದೆ, ಸುಸಜ್ಜಿತ ಸೇನೆ ಇಲ್ಲ, ಅಧಿಕಾರ ದುರುಪಯೋಗ, ಪುರೋಹಿತರ ಆರ್ಥಿಕ ವಿನಾಯಿತಿ, ಆಮೇಲೆ ಈ ಕೃಷಿಕರು, ನಿವಾಸಿಗರು, ಕುಶಲಕಾರ್ಮಿಕರು, ಭೂಪಾಲಿಕರ ಕಟ್ಟುಪಾಡಿಗೆ ಅಧೀನರಾಗಿ ಕೆಲಸ ಮಾಡೋದು ಅನ್ನೋದು ಒಂದು ಪಾಯಿಂಟ್ ಬರ್ತದೆ. ಇನ್ನು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಕಾರಣವಾಗುವ ಅಂಶಗಳನ್ನು ಕೇಳಿತ್ತು. ಇಲ್ಲಿ ಪ್ರಜಾಪ್ರಭುತ್ವ ರಕ್ಷಿಸುವ ಮನೋಭಾವ ಜನರಲ್ಲಿ ಬೇಕು, ಜನರು ಸದಾ ಜಾಗರೂಕರಾಗಿರಬೇಕು, ನಾಯಕರ ದಕ್ಷತೆ ಇರಬೇಕು. ಸೊ ನಾಯಕರು ಮತ್ತು ಪ್ರಜೆಗಳು ಸೇವಾ ಮನೋಭಾವ, ದೇಶಭಕ್ತಿ, ತ್ಯಾಗದ ಗುಣಗಳನ್ನು ಹೊಂದಿರಬೇಕು ಅಂತ ಬರೆದ್ರೆ ಸಾಕು. ಲಾಸ್ಟ್ 3 ಮಾರ್ಕಲ್ಲಿ ಗುಪ್ತರ ಕಾಲ ಸಾಹಿತ್ಯದ ಸುವರ್ಣ ಯುಗ ಸಮರ್ಥಿಸಿರಿ ಅಂತ ಕೊಟ್ಟಿತ್ತು. ಸೊ ಇಲ್ಲೇನಾಯ್ತಪ್ಪ ಅಂದರೆ ಗುಪ್ತರ ಹಲವು ಕವಿಗಳಿಗೆ ಆಶ್ರಯದಾತರೇ ಆಗಿದ್ದರು. ಸಮುದ್ರಗುಪ್ತ ಸ್ವತಃ ಕವಿನೇ ಆಗಿದ್ದ. ಇನ್ನು ಕಾಳಿದಾಸ ಕವಿ ಮತ್ತು ನಾಟಕಕಾರನಾಗಿದ್ದ, ಅನೇಕ ಕೃತಿಗಳನ್ನು ಬರೆದಿದ್ದಾನೆ. ಇನ್ನು ಎರಡನೇ ಚಂದ್ರಗುಪ್ತ ಸಹಿತ ಸಾಹಿತ್ಯಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದ. ಅಭಿಜ್ಞಾನ ಶಾಕುಂತಲ, ಶೂದ್ರಕ, ಮೃಚ್ಛಕಟಿಕ, ವಿಶಾಖದತ್ತನ ಮುದ್ರಾರಾಕ್ಷಸ, ಧರ್ಮಶಾಸ್ತ್ರ ಮತ್ತು ಪುರಾಣಗಳು ಸೃಷ್ಟಿಯನ್ನು ಆಗಿತ್ತು. ಇನ್ನು ಶ್ರೇಷ್ಠ ವಿಜ್ಞಾನಿಗಳಾದ ವರಾಹಮಿಹಿರ, ಭಾಸ್ಕರ, ಆರ್ಯಭಟ, ಚರಕ, ಸುಶ್ರುತ ಅನೇಕರು ಕೊಡುಗೆ ನೀಡಿದರು. ಚರಕ ಸಂಹಿತೆ ಮತ್ತು ಸುಶ್ರುತ ಸಂಹಿತೆ ಈ ಕಾಲದ ಪ್ರಮುಖ ಕೃತಿಗಳು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮರುಸಿಂಚನದಲ್ಲಿನೂ ಕೂಡ ನಾವು ತೆಗೆದುಕೊಂಡು 5 ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಕೂಡ ಪ್ರಿಪೇರ್ ಮಾಡಿತ್ತು. ಸೊ ಉತ್ತರಗಳನ್ನು ಸಹಿತ ನಾನು ನಿಮಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಸೊ ಯಾರಿಗೆಲ್ಲ PDFಗಳು ಬೇಕು ಅನ್ನೋರು ಜಸ್ಟ್ ನಂಬರ್ ಶೇರ್ ಮಾಡಿದ್ದೀನಿ. ಸೊ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಈ PDFಗಳನ್ನ ತೊಗೋಬೋದು ಅಂತ ಹೇಳ್ತಾ, ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ. ಸಿಗ್ತೀನಿ ಹೊಸದಾಗಿ. Until take care, bye.